ಅವ್ರಿಗೆ ಹಳೆಗನ್ನಡ ಸಾಹಿತ್ಯದ ಮೇಲೆ ಅವರಿಗಿದ್ದ ಪೂರ್ಣ ಪ್ರಭುತ್ವವನ್ನು ಅವ್ರು ಇನ್ನಷ್ಟು ವಿಸ್ತರಿಸಿಕೊಂಡು ಅದನ್ನು ಮಾಡಿದ್ದರೆ ನಿಜವಾಗ್ಲೂ ಬಹಳ ಅನರ್ಘ್ಯ. ಪಂಪನ ಡಾಕ್ಟರ್ P V Narayan ಅವರ ನೆನಪು ಮಾಡಿಕೊಂಡಾಗ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅವ್ರನ್ನ ವಿಜಯ ಕಾಲೇಜಿನಲ್ಲಿ ನೋಡಿದ ನೆನಪು ನನ್ನ ಮನಸ್ಸನ್ನು ತುಂಬುತ್ತೆ. ಒಳ್ಳೆಯ ಹದಿಹರೆಯ, ಪ್ರಸನ್ನವಾದ ಮುಖ, ವಿದ್ಯಾರ್ಥಿಗಳ ಪ್ರೀತಿಗೆ ಪಾತ್ರ ಆದಂಥ ದೊಡ್ಡ ಒಳ್ಳೆಯ ಬೋಧಕ, ಬಟ್ ಚುಟುಕಾದಂಥ ರೀತಿಯಲ್ಲಿ ಓಡಾಡ್ತಾ ಇದ್ದವರು. ವ್ಯಾಸಂಗದಲ್ಲಂತೂ ತುಂಬ ಅಪರಿಮಿತವಾದ ವ್ಯಾಸಂಗಿ. ಅವರಿಗೆ ಹಿಂದಿ, ಅದು ಇಂಗ್ಲೀಷ್, ತೆಲುಗು, ಸ್ವಲ್ಪ ಮಟ್ಟಿಗೆ ಸಂಸ್ಕೃತ, ಕನ್ನಡ ಇವುಗಳಲ್ಲಿ ಅವರಿಗಿದ್ದ ಅಸಾಮಾನ್ಯ ಪ್ರಭುತ್ವವನ್ನು ನಾವು ಕಾಣ್ಬೋದಾಗಿತ್ತು. ಆಗ ನನಗೊಂದು ಪುಸ್ತಕ ಬೇಕಾಗಿತ್ತು, ಅವರು ಅನುವಾದ ಮಾಡಿದ್ದು, ಬರ್ಟ್ರಂಡ್ ರಸೆಲ್ನ ಮ್ಯಾರೇಜ್ ಆ್ಯಂಡ್ ಮಾರಲ್ಸ್ ಅಂತ, ಮ್ಯಾರೇಜ್ ಆ್ಯಂಡ್ ಮಾರಲ್ಸ್ ಅಂತ, ಮದುವೆ ಮತ್ತು ನೀತಿ ಅಂತ ಅವರು ಅನುವಾದ ಮಾಡಿದರು. ನನಗೆ ಆಶ್ಚರ್ಯ ಆಯಿತು, ಇದು ಕನ್ನಡಕ್ಕೆ ಇಂಥದ್ದೊಂದು ವಿಶಿಷ್ಟವಾದ ಪುಸ್ತಕನ ಈ ಕನ್ನಡ ಮೇಷ್ಟ್ರು ಕೊಟ್ಟಿದ್ದಾರಲ್ಲ ಅಂಥೇಳಿ. ನಾನು ಅವ್ರ ಹತ್ರ ಹೋಗಿ ಯಾವುದೋ ಕಾರಣದಿಂದ ಬೇಕಾಗಿತ್ತು, ಒಂದು ಪ್ರತಿ ಬೇಕು ಅಂದೆ. ಅವ್ರ ಹತ್ರ ಒಂದು ಹತ್ತು ಐದು ಹತ್ತು ಪ್ರತಿಗಳು ಇಟ್ಕೊಂಡಿದ್ರು, ನನಗೊಂದು ಪ್ರತಿ ಕೊಟ್ಟರು. ಅದು ನನಗೂ ಮತ್ತು P V Narayan ಅವ್ರಿಗೂ ಸಂಬಂಧ ಬೆಳೆಯೋದಕ್ಕೆ ಅವಕಾಶ ಆಯಿತು. ಮುಂದೆ ಅವರ ಅನೇಕ ಕ್ಷೇತ್ರಗಳಲ್ಲಿ ವ್ಯಾಸಂಗ ಮಾಡಿದ್ರು. ಭಾಳ ವಿಶೇಷವಾಗಿ ಅವರ ಪಂಪನನ್ನು ಕುರಿತು ಮಾಡಿದಂಥ ಒಂದು ನಿಘಂಟು ತುಂಬ ಬಹಳ ವಿಶೇಷವಾದ ಅದು. ಡಿ ಎಲ್ ನರಸಿಂಹಾಚಾರ್ಯ ಪಂಪ ಭಾರತ ದೀಪಿಕೆ, ಆದಿಪುರಾಣದ ದೀಪಿಕೆ ಇನ್ನೊಬ್ಬರು ಬಂದು ಬಂದ ಮೇಲೂ ಕೂಡ ವಿಶೇಷವಾಗಿ ಪಂಪ ಭಾರತ ಮೊದಲ ಎಡಿಷನ್ ಬಂದಾಗ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಬೆಳ್ಳ ವೆಂಕಟಣ್ಣಪ್ಪನವರು ಅದನ್ನು ತಂದಾಗ ಅದಕ್ಕೆ ವಿಶಿಷ್ಟವಾದಂಥ ಒಂದು ನಿಘಂಟನ್ನು ಕೊನೆಯಲ್ಲಿ ಒಂದು ನಲವತ್ತು ಪುಟಕ್ಕೂ ಹೆಚ್ಚು ನಿಘಂಟಿನ ಕಠಿಣವಾದ ಪದಗಳಿಗೆಲ್ಲ ಕೊಟ್ಟಿದ್ದರು. ಅವುಗಳಲ್ಲಿ ಕೆಲವುಗಳಿಗೆ ಪ್ರಶ್ನೆ ಹಾಕಿದರು, ಪ್ರಶ್ನಾರ್ಥಕ ಚಿಹ್ನೆಗಳಿದ್ವು. P V Narayan ಅವರು ಅವರು ಮಾಡಿದಂಥ ಆ ನಿಘಂಟಿನಲ್ಲಿ ಆ ಎಲ್ಲ ಬಹುತೇಕವಾಗಿ ಎಲ್ಲ ಪ್ರಶ್ನಾರ್ಥ ಚಿಹ್ನೆಗಳನ್ನು ತೆಗೆದುಹಾಕಿ ಅದಕ್ಕೆ ಸರಿಯಾದ ಅರ್ಥವನ್ನು ಕೊಟ್ಟರು. ಹೊಂಗನಸು ಬಿ ಎಂ ಸಿ ಪ್ರತಿಷ್ಠಾನ ತರ್ತಾ ಇದ್ದಂಥ ಪತ್ರಿಕೆಯಲ್ಲಿ ಅವರು ಈ ಥರದ ಅನೇಕ ಶಬ್ದಗಳನ್ನು ಕುರಿತು, ಶಬ್ದ ಕಮ್ಮಟವನ್ನು ಕುರಿತು ತುಂಬ ವಿಶೇಷವಾಗಿ ಅವರು ಅದನ್ನು ವ್ಯಾಸಂಗ ಮಾಡ್ತಾ ಇದ್ದಿದ್ದು. ಬಹುತೇಕವಾಗಿ ಇವತ್ತು ಕಮ್ಮಟದ ಕಿಡಿಗಳು ಅಂಥೇಳಿ ಹಿಂದೆ ಪದಚರಿತೆ ಅಂತ ಇವ್ರು ಮಾಡ್ತಾಯಿದ್ರು. ಹಿಂದೆ ಡಿ ನಮ್ಮ ಹಂಪನವರು, ಹಿಂದೆ ಡಿ ಎಲ್ ಎನ್ವರು, ತಿ ನಂ ಶ್ರೀಕಂಠಯ್ಯನವರು, ನಮ್ಮ ಹಳೆಯ ಪಂಡಿತ ಪರಂಪರೆಯಲ್ಲಿ ವಿದ್ವಾಂಸರು ಒಂದೊಂದು ಪದ ತಗೊಂಡು ಆ ಪದದ ಹಿನ್ನೆಲೆ, ಮುನ್ನೆಲೆ, ಅದರ ಪದವ್ಯುತ್ಪತ್ತಿ, ಅದರ ಎಟ್ಮಾಲಜಿ, ಅದು ಹೇಗೆ ಬೆಳೀತು, ಯಾವ್ಯಾವ ಭಾಷೆಗಳಲ್ಲಿ ಅದರ ರೂಪ ಇದೆ ಅಂತ ಅನ್ನೋದರ ಕೆಲಸಗಳನ್ನು ಹಿಂದಿನವರು ಮಾಡ್ತಾಯಿದ್ರು. ಅದನ್ನು ಮಾಡಿದ ಅದನ್ನು ಮುಂದುವರಿಸಿದವರು P V Narayan ಅವರು. ಬಹುತೇಕವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಆ ಕೆಲಸವನ್ನು ಮಾಡ್ತಕ್ಕಂಥ ಜನ ಇವತ್ತು ಇಲ್ಲವೇ ಇಲ್ಲ ಅಂತ ಅನ್ಬೋದು. ಅದು ಪಾಲಿಂದ ಬಂತೆ, ಅದು ಪ್ರಾಕೃತಿಯಿಂದ ಬಂತೆ, ಮರಾಠಿಯಿಂದ ಬಂತೆ, ಪರ್ಷಿಯನ್ನಿಂದ ಬಂತೆ, ಉರ್ದುವಿನಿಂದ ಬಂತೆ, ಯಾವ ಶಬ್ದರೂಪ ಎಲ್ಲಿಂದ ಹೇಗೆ ಬಂತು ಅಂತ ಅವರು ತುಂಬ ಆ ವಿಷಯದಲ್ಲಿ ಬಹಳ ವಿಶಿಷ್ಟವಾದ ರೀತಿಯಿಂದ ಯೋಚನೆ ಮಾಡ್ತಾಯಿದ್ರು. ಅವರಿಗೆ ಒಳ್ಳೆ ವ್ಯಾಕರಣದ ಸಾಮರ್ಥ್ಯ ಇತ್ತು. ಭಾಷೆಯ ಬೇರೆ ಬೇರೆ ತಂತ್ರಗಳನ್ನು ಅವರು ಅರ್ಥ ಮಾಡಿಕೊಂಡಿದ್ರು. ನಿಘಂಟುಗಳಲ್ಲಿ ಅವರಿಗೆ ಒಳ್ಳೆ ಪ್ರವೇಶ ಇತ್ತು. ನನಗೆ P V Narayan ಅನೇಕ ಸರಿ ಸಿಕ್ಕಿದಾಗ ನಾನು ಅವರು ಬರೆದ ಪದಚರಿತೆಯಲ್ಲಿ ಕೆಲವು ಪದಗಳನ್ನು ಹೀಗೆ ಮಾಡಿದರೆ, ಈಗ ಅರ್ಥ ಹೇಳಿದರೆ ಇದಕ್ಕೆ ಈ ಅರ್ಥ ಹೇಳ್ಬೋದಲ್ವೇ ಅಂತ ನಾನು ಅವ್ರ ಜೊತೆಗೆ ಕೆಲವು ಸರಿ ಮಾತಾಡಿದುಂಟು. ನನಗೆ ತುಂಬ ಇಷ್ಟವಾಗಿದ್ದು ಅಂದರೆ ಅವರಿಗಿದ್ದಂಥ ವಿದ್ವತ್ ಪ್ರತಿಭೆ. ಆ ವಿದ್ವತ್ ಪ್ರತಿಭೆ ಬೇರೆ ಬೇರೆ ರೀತಿಗಳೆಲ್ಲ ಹಂಚಿ ಹೋಯ್ತು ಅದು. ಅವರ ಅನೇಕ ಕನ್ನಡ, ಕನ್ನಡಿಗ, ಕರ್ನಾಟಕದ ಆ ವಿಷಯಗಳಲ್ಲೂ ಅವರಿಗಿದ್ದ ಇದು ಕಾದಂಬರಿಗಳ ಕಡೆ ಹೋದರು. ಅವರ ಬಸವ ಅವರ ವಚನ ಸಾಹಿತ್ಯ ಕುರಿತು ಬರೆದ ಥೀಸಿಸ್ ಒಂದಿದೆ, ಆ ಕಡೆ ಹೊರಟರು. ಹೀಗೆ ಅನೇಕ ಕಡೆ ಬಹು ಶಿಸ್ತಿಯ ವ್ಯಾಸಂಗಗಳು ಮತ್ತು ಬೇರೆ ಬೇರೆ ಬರವಣಿಗೆಗಳಲ್ಲಿ ತೊಡಗಿದ್ರಿಂದ ಅವರಿಗೆ ಹಳೆಗನ್ನಡ ಸಾಹಿತ್ಯದ ಮೇಲೆ ಅವರಿಗಿದ್ದ ಪೂರ್ಣ ಪ್ರಭುತ್ವವನ್ನು ಅವರು ಇನ್ನಷ್ಟು ವಿಸ್ತರಿಸಿಕೊಂಡು ಅದನ್ನು ಮಾಡಿದ್ದರೆ ನಿಜವಾಗ್ಲೂ ಬಹಳ ಅನರ್ಘ್ಯವಾದ. ಪಂಪನನ್ನು ಆ ಕೆಲಸ ಮಾಡ್ಬೋದಾಗಿತ್ತೇನೋ ಗೊತ್ತಿಲ್ಲ. ಆದರೆ ಹಂಪನ ಸಾರ್ ಹೇಳಿದಾಗೇ ಅವರ ಅಣ್ಣನ ಕಬ್ಬಿಗರ ಕಾವ್ಯ ಮತ್ತು ಸುಕುಮಾರ ಚರಿತೆ ಎರಡನ್ನು ಎಡಿಟ್ ಮಾಡಿದ್ದು ಹಳಗನ್ನಡ ಕಾವ್ಯಗಳಲ್ಲಿ. ನಂತರದಲ್ಲಿ ಕುಮಾರಸ ಭಾರತವನ್ನು ಅಂಕಿತಕ್ಕಾಗಿ ಮಾಡಿಕೊಟ್ಟಂಥ ಒಂದು ಜನಪ್ರಿಯ ಆವೃತ್ತಿ ತುಂಬ ಒಳ್ಳೆಯ ಸುಖವಾಗಿ ತುಂಬ ಚೆನ್ನಾಗಿ ಬಂದಿದೆ. ಅದೇ ರೀತಿ ಇತ್ತೀಚಿನ ದಿನಮಾನಗಳಲ್ಲಿ ನನ್ನ ಕರೆದು, ಮಲ್ಲೇಪುರಂ ನಿಮಗೆ ನನ್ನ ವಂಶದ ಎರಡು ಮಹಾಕಾವ್ಯ, ಎರಡು ಕಾವ್ಯಗಳನ್ನು, ಎರಡು ಸಂಪುಟಗಳ ಕಾವ್ಯವನ್ನು ನಾನು ಎಡಿಟ್ ಮಾಡಿದ್ದೀನಿ, ನಿಮ್ಗೆ ಕೊಡಬೇಕು ಅಂಥೇಳಿ ಆ ಪುಸ್ತಕ ಮನೆಯಿಂದ ತೊಗೊಂಡು ಬಂದು ನನಗಿಲ್ಲೇ ಕೊಟ್ಟು ನನಗೆ ಸಂತೋಷಪಡಿಸಿದಂಥವ್ರು. ಇಂಥ ಪುಣ್ಯಾತ್ಮರು, ಇಂಥ ವಿದ್ವತ್ ಪುರುಷರು ನಮ್ಮ ನಾಡಿನಲ್ಲಿ ನಮ್ಮ ಜೊತೆಗೆ ನಮ್ಮ ಜೊತೆಯಲ್ಲಿ ಹತ್ತಾರು ವರ್ಷಗಳ ಕಾಲ, ಹೆಚ್ಚು ಕಡಿಮೆ ನಲವತ್ತೈದು ಐವತ್ತು ವರ್ಷಗಳ ಕಾಲ ಅವ್ರ ಜೊತೆಗಿದ್ದಂಥ ಆ ಸನ್ ಸುಂದರವಾದ ಸಂದರ್ಭಗಳನ್ನ ನೆನಪು ಮಾಡ್ಕೊಳ್ತಾ ಅವರಿಗೆ ಆ ಭಗವಂತ ಅವರ ಮನೆಯವರಿಗೆ, ಅವರ ಕುಟುಂಬಕ್ಕೆ ಸಾಂತ್ವನ ನೀಡಲಿ. ಅಂಥವರ ನೆನಪಿನಲ್ಲಿ ಬಿ ಎಂ ಸಿ ಪ್ರತಿಷ್ಠಾನ ಬೆಳಗ್ತಾ ಇದೆ. ನಮ್ಮ ಹಂಪನ ಅವರು ಹೇಳಿದಾಗೆ ನಮ್ಮ ಯುವಜನರು, ಯುವಕರು ಆ ವಿದ್ವತ್ ಪರಂಪರೆಯನ್ನು, ಆ ರೀತಿಯಿದ್ದ ಆಸಕ್ತಿಗಳನ್ನು ಹುಡುಕಿ ಅವುಗಳಲ್ಲಿ ಮುಂದುವರಿಯಲಿ ಅಂಥೇಳಿ, ಮುಂದುವರಿಯೋದಕ್ಕೆ ಬೇಕಾದ ಪ್ರೇರಣೆಯನ್ನು ಈ Nudinamana ದ ಕಾರ್ಯಕ್ರಮದ ಮೂಲಕ ಅದು ನೆರವೇರಲಿ ಅಂಥೇಳಿ ಪ್ರಾರ್ಥನೆ ಮಾಡಿಕೊಳ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.